ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ, ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ ಸಾಕಾರ.
ಎಲ್ಲರೂ ಇದ್ದರು. ಆದರೆ ಪ್ರೌಢಶಾಲೆಯಲ್ಲಿ ಅಂದರೆ ಹೈಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳು ಮಾತ್ರ ಬಹಳ ಇದ್ದರು. ಇಪ್ಪತ್ನಾಲ್ಕು ಸೆಕ್ಷನ್ಗಳು, ಅರವತ್ತು ಜನ ಸಹಶಿಕ್ಷಕರು, ಏಳು ಜನ ಉಪನ್ಯಾಸಕರು. ಅವರು ಒಂದು ತಿಂಗಳವರೆಗೂ ಯಾರಿಗೂ ಪರಿಚಯನೇ ಆಗಿಲ್ಲ.
ಜಮಖಂಡಿ ಈ ಕಾಲೇಜಿನ ದುರಂತ ಏನು ಅಂತ ಒಬ್ಬ ಅಧಿಕಾರಿಯನ್ನ, ಒಬ್ಬ ಪ್ರಾಚಾರ್ಯನನ್ನ ಕಳ್ಕೊಳ್ತಾ ಇದ್ದಾರಲ್ಲ ನಿವೃತ್ತಿಯಿಂದಾಗಿ. ಇನ್ನು ಮುಂದೆ ಬರ್ತಕ್ಕಂಥ ಪ್ರಾಚಾರ್ಯರು, ಪ್ರಭಾರಿ ಪ್ರಾಚಾರ್ಯರವರಾಗಲಿ ಅಥವಾ ರೆಗ್ಯುಲರ್ ಪ್ರಮೋಷನ್ ಆಗಿ ಬರ್ತಕ್ಕಂಥ ಪ್ರಾಚಾರ್ಯ ಆಗಲಿ, ಈ ಬಾಗವಾನ್ ಸರ್ ಏನು ಒಂದು ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ಅವರು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ತಾವು ಕೂಡ ಈ ಜಮಖಂಡಿಯ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರಿ ಕಾಲೇಜುಗಳಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗೆಲ್ಲ ಬಡ.
ಬೆಚ್ಚಗೆಯ ಅಪ್ಪುಗೆಯ ನೀಡುವ ತೋಳು. ಅಪ್ಪ ಎಂದರೆ ನಿಧಿ, ಅಪ್ಪ ಎಂದರೆ ಮಮತೆಯ ಗಣಿ, ಅಪ್ಪ ಎಂದರೇನೆ ಪ್ರೀತಿ. ನಮ್ಮ ತಂದೆಯವ್ರ ಬಗ್ಗೆ ಹೇಳೋಕ್ಕೆ ಪದಗಳೇ ಸಾಲದು. ಯಾವತ್ತೂ ಒಂದಿನನೂ ನಮ್ಗೆ ಬೈಯಲ್ಲ, ಏನಿಲ್ಲ. ಭಾಳ ಶಾಂತ ಸ್ವಭಾವದವರು. ಏನು ಮಾಡಿದ್ರು, ಏನು ನಮ್ಮ ಎಷ್ಟು ತಪ್ಪುಗಳನ್ನು ಮಾಡಿದ್ರು ನಾವು ಹಾಗೆ ಎಲ್ಲವೂ ಸರಿಪಡಿಸ್ಕೊಳ್ತಾ ಮುಂದೆ ನಮಗೆ ಒಳ್ಳೆಯ ದಾರಿ ತೋರಿಸ್ಕೊಂತ ಜೀವನದಲ್ಲಿ ಒಳ್ಳೆಯ ಇದು ಮಾಡ್ಬೇಕಂತ ಹೇಳಿದರು. ಜೀವನದಲ್ಲಿ ನಾನು ಭಾಳಷ್ಟು ಎಡವಿದ್ದೆ, ಅವರು ನನಗೆ ಭಾಳಷ್ಟು ದಾರಿ ತೋರಿಸಿದ್ರು. ತಂದೆ ತಾಯಿ ಪ್ರೀತಿ ಎರಡೂ ಬೇಕು. ಒಂದು ಜೀವಿಗೆ ಮುಂದೆ ಬರಬೇಕಂದ್ರೆ ತಂದೆ ತಾಯಿ ಕುಟುಂಬ ಎಲ್ಲದೂ ಆಶೀರ್ವಾದ ಬೇಕಲೇಬೇಕು ಅಂತ ಹೇಳುತ್ತಾ ನನ್ನ ಶಾರ್ಟ್ ಆಗಿ ಮಾತನ್ನು ಮುಗಿಸುತ್ತೇನೆ.
ನಷ್ಟ ಮತ್ತು ಅತ್ಯದ್ಭುತವಾದಂಥ ಒಬ್ಬ ಉಪನ್ಯಾಸಕನನ್ನು ಹಾಗೂ ಪ್ರಾಚಾರ್ಯರನ್ನು ಸಹ ನಾವು ಇಂದು ಬೀಳ್ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ, ನಾವು ಸರ್ಗೆ ಸನ್ಮಾನ ಮಾಡಕ್ಕೆ ಬಂದೀವಿ, ಅವ್ರು ನಮ್ಗೆ ಕರೆದ ಸ್ವಾಗತ ಸನ್ಮಾನ ಮಾಡಿದ್ರು. ಇದು ಅವರ ಹೃದಯ ಬಂಧುತ್ವ, ಹೃದಯ ವೈಶಾಲ್ಯತೆ, ಹೃದಯವಂತಿಕೆ ತೋರಿಸ್ತದೆ. ಅವರು ತಮ್ಮ ಸರ್ಕಾರಿ ಸೇವೆಯಲ್ಲಿಯೂ ಸಹ ಇದನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ ಅಂತ. ಆದ್ದರಿಂದ ಇನ್ನೊಂದು ನಾನು ಬಹಳ ಹೃದಯದಿಂದ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಏನಪ್ಪಾ ಅಂದ್ರೆ, ನಮಗೆ ಎಷ್ಟೋ ವರ್ಷಗಳಿಂದ ದೂರವಿದ್ದಂಥ ಎಲ್ಲ ನನ್ನ ಉಪನ್ಯಾಸಕ ಮಿತ್ರರನ್ನು, ಪ್ರಾಚಾರ್ಯರನ್ನು ಒಟ್ಟುಗೂಡಿಸಿ ತಮ್ಮ ಬೀಳ್ಕೊಡುವ ಸಮಾರಂಭದ ಜೊತೆಗೆ ಇದೊಂದು ಸ್ನೇಹ ಸಮ್ಮೇಳನವನ್ನು ಮಾಡಿದ್ದಾರಲ್ಲ, ಆದ್ದರಿಂದ ಅವರಿಗೆ ಮನಪೂರ್ವಕವಾದ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಒಂದ್ ಕಡೆ ಹಿರಿಯರು ಹೇಳ್ತಾರೆ, ಎನಿತು ಜನ್ಮದಲ್ಲಿ ಎನಿತು ಜನ್ಮಗಳಿಗೆ ಎನಿತು ಜೀವಿಗಳಿಗೆ ಎನಿತು ನಾವು ಋಣಿಯೋ ತಿಳಿದು ನೋಡಿದರೆ ಬಾಳು ಒಂದು ಋಣದ ರತ್ನ ಗಣಿಯುವಂತ. ಬಹಳಷ್ಟು ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಆ ಋಣವನ್ನು ತೀರಿಸಬೇಕಾದ್ರೆ ಏನ್ ಮಾಡ್ಬೇಕಪ್ಪ? ಅದಕ್ಕೆ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಗುಣ ಯಾವತ್ತಪ್ಪ ಅಂದ್ರೆ ಕೃತಜ್ಞತೆ ಅಂತ. Gratitude is the greatest quality of a human being ಅಂತ ಹೇಳ್ತಾರೆ. ಆ ಕೃತಜ್ಞತಾ ಪೂರ್ವಕವಾಗಿ ಅವರನ್ನು ನಾವು ಬೆಳ್ಕೊಡ್ತಾ ಇದ್ದೇವೆ. Sir, you have done a very wonderful job as a lecturer. Sir, you have done a very wonderful job as a administrator, as a principal. So ಅದಕ್ಕೋಸ್ಕರ ಬಂದಿದ್ದು. ಯಾಕಂದ್ರೆ ಹಿರಿಯರು ಒಂದ್ ಕಡೆ ಹೇಳ್ತಾರೆ, ಸರ್ಕಾರಿ ಸೇವೆ ಯಾವಾಗ ಸಾರ್ಥಕ ಆಗ್ತದಪ್ಪ ಅಂದ್ರೆ ಸರ್ಕಾರಿ ಸೇವೆ ಸರ್ಕಾರಿ ಸೇವೆಯಲ್ಲಿದ್ದಾಗ ಸಾರ್ಥಕ ಆಗುವುದಿಲ್ಲ. ಒಬ್ಬ ಸರ್ಕಾರಿ ನೌಕರ ಸೇವೆಯಿಂದ ನಿವೃತ್ತ ಹೊಂದಿದ ನಂತರ ಎಷ್ಟು ಜನರ ಹೃದಯದಲ್ಲಿ ಅವನ ಹೆಸರು ಅಜರಾಮರವಾಗಿ ಉಳಿದಿದೆ, ಎಷ್ಟು ಜನರು ಅವನನ್ನು ಕೃತಜ್ಞತೆಯಿಂದ ನೆನೆಸುತ್ತಾರೆ, ಎಷ್ಟು ಜನರು ಅವನನ್ನು ಅವನ ಅವನ ಹೆಸರು ಅವರ ಹೃದಯದಲ್ಲಿ ಹಚ್ಚ ಹಸಿರಾಗಿ ಉಳಿದಿದೆ ಎಂಬುದರ ಮೇಲೆ ಸರ್ಕಾರಿ ಸೇವೆ ಸಾರ್ಥಕವಾಗುತ್ತದೆ ಅಂತ. ಅಂಥ ಸೇವೆಯನ್ನು ನಾವು ಪರಿಗಣಿಸಿದಾಗ ನಿಜವಾಗಲೂ ಬಾಗವಾನ್ ಸರ್ ಅವರು ಅದ್ಭುತವಾದಂಥ ಸಾರ್ಥಕ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂದು ಹೇಳಿದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇಂದಿನ ದಿನಮಾನಗಳಲ್ಲಿ ನಾವು ನಮ್ಮ ನಮ್ಮ ಕೆಲಸ ಮಾಡ್ತೀವಿ, ಹೋಗ್ತೀವಿ, ಆದ್ರೆ ಅದಕ್ಕೆ ಏನಾದ್ರೂ ಒಂದು ಉದ್ದೇಶ ಇರಬೇಕು. ಏನ್ ಉದ್ದೇಶ ಇರ್ಬೇಕಪ್ಪ ಅಂದ್ರೆ ಒಂದು ಐದು ಮಂದಿ ತಗ್ಗ ತೆಗ್ಯಾಕತ್ತಿರಂತ ರಸ್ತೆ ಬದಿಗೆ, ಒಂದು ಐದು ಮಂದಿ ಮುಚ್ಕೋತ್ ನಡೆದಿರಂತ. ಅವಾಗ ಒಬ್ಬ ಶಿಕ್ಷಕರು, ನಿವೃತ್ತರಾದಂಥ ಶಿಕ್ಷಕರು ಕೇಳಿದಂತ, ಏನ್ ತಮ್ಮ ಏನ್ ಮಾಡಾಕತ್ತಿರೋ ಅಂತಂದ್ರ ಅಂತ ತಗ್ಗ ತೆಗ್ಯಾವ್ರಿ, ಏ ನಮ್ ತಗ್ಗ ತೆಗ್ಯಾಕ ಹೇಳ್ಯಾರಿ, ನಾವು ತಗ್ಗ ತೆಗಿಯೋ ಕೆಲಸ ಮಾಡಾಕತ್ತೀವಿ ಅಂತ. ಆಮೇಲೆ ಹಿಂದೆ ಮತ್ತೆ ಐದು ಮಂದಿ ಕೇಳಿದಂತ, ನೀವೇನ್ ಮಾಡಾಕತ್ತಿರೋ, ನಮಗ್ ಮುಚ್ಚೋದ್ ಕೆಲಸ ಹೇಳ್ಯಾರಿ, ನಾವು ಮುಚ್ಚೋದ್ ಮಾಡಾಕತ್ತೀವಿ ಅಂತ. ಅಲ್ಲೋ ನೀವು ಏನ್ ಮಾಡ್ದಂಗಾಯ್ತು, ತಗ್ಗ ತೆಗ್ಯಾಕತ್ತೀರಿ, ತಗ್ಗ ಮುಚ್ಚಾಕತ್ತೀರಿ, ನೀವು ಏನ್ ಸಾಧನೆ ಮಾಡ್ದಂಗಾಯ್ತು? ಅವಾಗ ಅವ್ರು ಅಂದ್ರಂತ ಮುಚ್ಚೋರು, ನೋಡ್ರಿ ತಗ್ಗ ತೆಗ್ಯಾವ್ ತಗ್ಗ ತೆಗ್ಯಾಕತ್ತಾರ, ಮುಚ್ಚೋರು ಮುಚ್ಚಾಕತ್ತಾರ, ಆದ್ರ ನಡುವು ಸಸಿ ನಡೋರು ಬರ್ಲಿಕ್ಕೆ ನಾವೇನ್ ಮಾಡೋಣ್ರಿ ಅಂತ. ಈ ಯಾವಾಗ ಎಲ್ಲ ಪಾಠ ಮಾಡೋದಾಯ್ತು, ಮನೆಗೆ ಹೋಗೋದಾಯ್ತು, ಬರೋದಾಯ್ತು, ಅಡ್ಮಿ ಮಾಡೋದು ಇದೇ ಆಯ್ತು. ಮಕ್ಕಳಲ್ಲಿ ಸಂಸ್ಕಾರ, ವಿಶೇಷವಾಗಿ ಶಿಕ್ಷಕ ವೃತ್ತಿಯಲ್ಲಿ ಇದು ಬಹಳಷ್ಟು ಮುಖ್ಯವಾದಂಥದ್ದು. ಮಕ್ಕಳಲ್ಲಿ ಸಂಸ್ಕಾರ ಬೆಳೆಯುತ್ತಿದೆ, ಮಕ್ಕಳಿಗೆ ಒಳ್ಳೆಯ ಫಲಿತಾಂಶ ನಾವು ಕೊಡುತ್ತಿದ್ದೇವೆ. ಈ ದೃಷ್ಟಿಯಲ್ಲಿ ನಾವು ಬಾಗವಾನ್ ಸರ್ ಅವರನ್ನು ನೆನೆಸಿದಾಗ ಬಹಳ ಅದ್ಭುತವಾದಂಥ ಅಚ್ಚುಕಟ್ಟು ಶಿಸ್ತಿನ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ, ನಿಷ್ಠೆಯಿಂದ ಕೆಲಸ ಮಾಡುವಂಥ ವ್ಯಕ್ತಿ. ಅವರು ನಾವು ಕೂಡಿ ನಮ್ಮ ಉಪನಿರ್ದೇಶಕರಂತ ಪೂಜಾರ್ ಸರ್ ಅವರು ಕೂಡಿ ಹಾವೇರಿಯಲ್ಲಿ, ಧಾರವಾಡದಲ್ಲಿ, ಬೆಳಗಾವಿಯಲ್ಲಿ ನಾವು ಕ್ವಶನ್ ಪೇಪರ್ ವರ್ಕ್ಶಾಪಿಗೆ ಅಟೆಂಡ್ ಆಗಿದ್ದೀವಿ. ಅವ್ರು ಅವರು ಉರ್ದು ಮಾಧ್ಯಮದಿಂದ ಬಂದಂಥ ವ್ಯಕ್ತಿಯಾಗಿದ್ದರು, ಕನ್ನಡದಲ್ಲಿ ನಿರರ್ಗಳವಾಗಿ ಮಾತನಾಡುವಂಥ, ಕನ್ನಡದಲ್ಲಿ ನಿರರ್ಗಳವಾಗಿ ಆಡಳಿತ ನಡೆಸುವಂಥ ವ್ಯಕ್ತಿ ಆಗಿದ್ದರು ಅಂತ. ನಿಜವಾಗ್ಲೂ ಅವ್ರು ನೋಡಿದಾಗ ನೋಡಿದ್ರೆ ಅನಿಸ್ತದ ಅವ್ರು ಏನೋ ನಿವೃತ್ತ ಆಗ್ಯಾರಿಲ್ಲೋ ಅನಿಸ್ತದ. ನೋಡ್ರಿ ಅವ್ರು ನೋಡಿದ್ರೆ ಹೆಂಗದ ಫಿಸಿಕ್. ನಾನಂದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಮೂವತ್ತು ಇಪ್ಪತ್ನಾಲ್ಕರವರೆಗೆ ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಆ ಕಾಟಿ ಹೆಂಗದ ಹಂಗದ. ಅವ್ರ ಮೀಸಿಗೆ ತೆಲಿಗೆ ಬಣ್ಣ ಹಚ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನೋಡಿದ್ರೆ ಮಾತ್ರ ಇನ್ನೂ ರಿಟೈರ್ಡ್ ಆಗಿಲ್ಲ ಅಂತ ಅನಿಸ್ತದೆ. ಆದ್ರೆ ಮನುಷ್ಯ ನೋವಲ್ಲ, ಮನುಷ್ಯ ಯಾವಾಗಲೂ ವಯಸ್ಸಾದ್ರೂ ಸಹ ಸ್ವಲ್ಪ ಬಣ್ಣ ಹಚ್ಕೋತೀರಿ ನೀವು, ಸ್ವಲ್ಪ ತೆಲಿಗೆ ಬಣ್ಣ ಹಚ್ಕೋತೀರಿ, ಆಗಾಗ ಹೊಸ ಬಟ್ಟೆ ಕೊಂಡ್ಕೊರಿ. ಯಾಕಂದ್ರೆ ಇದು ಜೀವನ ಉತ್ಸಾಹ, ಇದು ಇದು ಪುರುಷ ಪ್ರಯತ್ನ, ಇದು ಇದು ಲೋಕ ಸ್ನೇಹ, ಇದು ಯಾರಲ್ಲಿ ಈ ಗುಣಗಳು ಇರ್ತಾವೋ ಒಂದು ರಿಟೈರ್ಡ್ ಆಗಿಲ್ಲ ಅಂತ ತಿಳ್ಕೊಬೇಕು. ಈಗ ನಾವು ನೋಡಿದ್ರೆ ನೋಡ್ರಿ, ಇನ್ನೂ ರಿಟೈರ್ಡ್ ಆಗಿಲ್ಲ, ನಾಳಿಂದ ನೀನು ರಿಟೈರ್ಡ್ ಆಗಲ್ಪ ಬಣ್ಣ ಹಚ್ಕೋತಾನ ಮೀಸಿಗೆ ತೆಲಿಗೆ ಅಂದ್ರೆ ಅವನಲ್ಲಿ ಜೀವನ ಉತ್ಸಾಹ ತುಂಬಿದೆ, ಅವನಲ್ಲಿ ಪುರುಷ ಪ್ರಯತ್ನ ಇದೆ, ಅವನಲ್ಲಿ ಲೋಕ ಸ್ನೇಹ ಇದೆ. ಬಹುಶಃ ಈ ಎಲ್ಲ ಗುಣಗಳು ನಮ್ಮ ಭಗವಾನ್ ಸರಲ್ಲಿವೆ. ಆದ್ರಿಂದ ನಿಜವಾಗ್ಲೂ ಸಹ ಇನ್ನೂ ನಿವೃತ್ತಿಯ ಇನ್ನೂ ಅವರು ನಿವೃತ್ತಿ ಆಗಿಲ್ಲ ಅವರು. ಯಾಕಂದ್ರೆ ಕೆ ಸಿ ಎಸ್ ಆರ್ ಪ್ರಕಾರ ರಾತ್ರಿ ಹನ್ನೆರಡಕ್ಕೆ ನಿವೃತ್ತಿ ಆಗ್ತಾರೆ ಇವತ್ತು.
ಇವರಿಗೆ ಈಗ ನಿವೃತ್ತಿ ಮಾಡಬೇಡ್ರಿ ಅವ್ರಿಗೆ. ಕೆ ಸಿ ಎಸ್ ಆರ್ ನಿಯಮಾವಳಿ ಪ್ರಕಾರ ಮ- ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ನಿವೃತ್ತರು. ಆದ್ರಿಂದ ಅವ್ರಿಗೆ ನಿವೃತ್ತಿ ಆದ ನಿವೃತ್ತಿ ಆದ ಭಗವಾನ್ ಸರ್ ಅನ್ಬೇಡ್ರಿ. ನಿವೃತ್ತಿ ಹೊಂದಲಿರುವ ನಿವೃತ್ತಿ ಹೊಂದಲಿರುವ ಭಗವಾನ್ ಸರ್ ಅವರು ನಿಜವಾಗಲೂ ಪ್ರತಿಯೊಂದು ರಂಗದಲ್ಲಿ ಯಾವುದೇ ಅವರು ಅಚ್ಚು ಪರಿ- ಪರೀಕ್ಷೆಯಲ್ಲಿ ಆಗಲಿ, ನಂತರ ವರ್ಕ್ಶಾಪ್ ಆಗಲಿ. ನೋಡಿ, ಈಗ ನಿವೃತ್ತ ಆಗ್ಲಾಕತ್ತಾರ. ಮೊನ್ನೆ ಮಾರ್ಚ್ನಾಗ ನನಗೆ ಫೋನ್ ಮಾಡ್ಯಾರ, ಸರ ನಿವೃತ್ತ ಆಗಾಕತ್ತೀನಪ್ಪ, ನಮ್ಮ ಹುಡುಗರಿಗೆ ವರ್ಕ್ಶಾಪ್ ಮಾಡಿ ಇಂಗ್ಲೀಷದ್ದು, ನಮ್ಮ ಹುಡುಗರಿಗೆ ಪ್ರಶ್ನೆ ಪತ್ರ ಸರ ಈ ಸಲನು ಬರ್ರಪ್ಪ ಮಾಲಿಂಗ್ಪುರ್ಕ, ನಮ್ಮ ವಿದ್ಯಾರ್ಥಿಗಳ ಫಲಿತಾಂಶ ಹೆಚ್ಚು ಮಾಡೋನು. ನೋಡಿ, ಎಂಥ ಒಂದು concern. I am using the particular word concern. ನೋಡಿ, ಕಾಳಜಿ ಅನ್ನೋದು ಬಹಳ ಮುಖ್ಯ. ಒಬ್ಬ ಪ್ರಾಚಾರ್ಯನಾಗಿ, ಒಬ್ಬ ಉಪನ್ಯಾಸಕನಾಗಿ ವಿದ್ಯಾರ್ಥಿಗಳಲ್ಲಿ ನಾವು ಯಾವ ರೀತಿಯಾದಂಥ ಫಲಿತಾಂಶ ಸುಧಾರಣೆ ಮಾಡಬಹುದು ಎನ್ನುವುದನ್ನು ಯಾವಾಗಲೂ ಅದೇ ವಿಚಾರ ಮಾಡುವಂಥ ವ್ಯಕ್ತಿ. ಸೊ ನಿಜವಾಗಲೂ ಅವರಿಂದಲೂ ಸಹ ನಾನು ಬಹಳಷ್ಟು ಪಾಠ ಕಲ್ತೀನಿ. ವಯಸ್ಸಿನಲ್ಲಿ ಚಿಕ್ಕವರಾಗಿದ್ದರು ಸಹ ಅವರ ಮಾರ್ಗದರ್ಶನ ಬಹಳ ಇತ್ತು ನನಗೆ. ಆದ್ದರಿಂದ ಈ ಎಲ್ಲ ಅಂಶಗಳನ್ನು ನಾವು ನೋಡಿದಾಗ ನಿಜವಾಗಲೂ ಇಂಥ ಅದ್ಭುತವಾದಂಥ ಒಬ್ಬ ಅರ್ಥಶಾಸ್ತ್ರ ಉಪನ್ಯಾಸಕರು, ಅದಕ್ಕೆ ಹೇಳ್ತಾರೆ ಅರ್ಥ, a man who earns well and spends well needs no account. ಯಾವ ವ್ಯಕ್ತಿ ಸರಿಯಾಗಿ ಗಳಿಸ್ತಾನ, ಯಾವ ವ್ಯಕ್ತಿ ಸರಿಯಾಗಿ ಖರ್ಚು ಮಾಡ್ತಾನೆ, ಅವನಿಗೆ ಲೆಕ್ಕ ಇಡುವಂಥ ಅವಶ್ಯಕತೆ ಇಲ್ಲ ಅಂತ. ಆದ್ರಿಂದ ಅದಕ್ಕೆ ನಿಜವಾಗ್ಲೂ ನಿದರ್ಶನ ಯಾರಾದ್ರಾಗಿದ್ರೆ ಅದು ಭಗವಾನ್ ಸರ್ ಅವರು ಅಂತ. ಆದ್ರಿಂದ ಹಿರಿಯರು ಹೇಳ್ತಾರೆ, ಯಾರದೋ ಮನವೊಲಿಸಿ ಬಿರುದು ಬಾವಲಿ ಪಡೆಯಲು ಸೂರ್ಯಚಂದ್ರಮ ತಾರೆ ದುಡಿಯುವರೇನು, ನಿತ್ಯ ಕರ್ಮದಿ ನೀನು ಸವಿಸುತ್ತ ಬದುಕ ನಿಶಬ್ದದಲ್ಲಿ ಪರಿಮಳಿಸು ಗಂಧ ನೀನು ಅಂತ. ಯಾವುದೇ ನೋಡಿದ್ರೆ ಹಂಗೆ ನೋಡಿದ್ರೆ ಒಳ್ಳೆಯ ಉಪನ್ಯಾಸಕ, ಒಳ್ಳೆಯ ಪ್ರಾಚಾರ್ಯ ಅನ್ನುವಂಥ ಎಲ್ಲೋ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬರಬೇಕಾಗಿತ್ತು. ಆದರೂ ಇವುಗಳ ಬಗ್ಗೆ ಕೆ- ತಲೆ ಕೆಡಿಸಿಕೊಳ್ಳದೆ ತಮ್ಮ ತಮ್ಮ ಕೆಲಸದಲ್ಲಿ ಎಲೆಮರಿ ಕಾಯಿಯಂತೆ ಅದ್ಭುತವಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗುತ್ತಿರುವಂಥ ನಮ್ಮ ಭಗವಾನ್ ಸರ್ ಅವರಿಗೆ ನಿಜವಾಗಲೂ ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಕೊನೆಯದಾಗಿ ಡಿ ವಿ ಜಿ ಅವರೊಂದು ಮಾತನ್ನು ಹೇಳ್ತಾ, ಬರದಿಹುದರೆಣಿಕೆಯಲ್ಲಿ ಬಂದಿಹುದನ್ನು ಮರೆಯದಿರು, ಗುರುತಿಸು ಒಳತಿರುವುದನ್ನು ಕೇಡುಗಳ ನಡುವೆ, ಇರುವ ಭಾಗ್ಯವನ್ನೆನೆದು ಬಾರನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ ಮಂಕುತಿಮ್ಮ ಎನ್ನುವುದಾಗಿ. ಹರ್ಷಕ್ಕೆ ಇದೇ ದಾರಿ ಆದ ಸರ. ಆದ್ರಿಂದ ಈ ಹರ್ಷದಿಂದ ಇರಲಿ ಯಾವಾಗಲೂ. ನಿಮ್ಮ ಮುಂದಿನ ಬಾಳು ಯಾವಾಗಲೂ ಆಯುರ ಆರೋಗ್ಯ ಭಗವಂತ ನಿಮಗೆ ಕೊಟ್ಟು ಕಾಪಾಡಲಿ. ನಂತರ ನಿಮ್ಮ ನಿವೃತ್ತಿ ಜೀವನ, ನಿಮ್ಮ ಕೌಟುಂಬಿಕ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರಲಿ. ಆದ್ರಿಂದ ಹಿರಿಯರು ಹೇಳಿದಾಗೆ, I pray at Almighty, let the heaven choicest blessings will shower on each and every aspect of his life. Scatter the flowers wherever you go, you should not travel on the same road again ಅಂತ ಹೇಳುತ್ತಾ, ನಂತರ ಕೊನೆಯದಾಗಿ ಒಂದು ಮಾತು ಹೇಳ್ತಾರೆ. ಕೆ ಎಸ್ ನಿಸಾರ್ ಅಹಮದ್ ಅವರು ಒಮ್ಮೆ ರಿಟೈರ್ಡ್ ಆಯ್ತು. ರಿಟೈರ್ಡ್ ಆಗೋ ಸಮಯದಲ್ಲಿ ಅವರು ಒಂದು ಕೇಳಿದ್ರಂತೆ, ಹ್ಯಾಂಗ್ರಿ? ಏ ಎಲ್ಲಾರು ಇರ್ತಾರೆ ಸರ ಭಯ, no man is perfect in this world. ಕೆಲವ್ರು ಒಳ್ಳೆಯವ್ರ ಇರ್ತಾರೆ, ಕೆಲವ್ರು ಕೆಟ್ಟವ್ರ ಇರ್ತಾರೆ ಸರ್. ಜನ ಹಿಂಗದಾರಿ, ಕೆಲವ್ರು ಹಿಂಗದಾರಿ ಅಂತ ಹೇಳಿದಾಗ ಏನ್ರಿ ಒಂದು ಪದ್ಯ ಹೇಳಿದಾಗ ಒಂದು ಅದ್ಭುತವಾದ ಪದ್ಯ ಹೇಳಿದ್ರಂತವ್ರು ಕೆ ಎಸ್ ನಿಸಾರ್ ಅಹಮದ್. ಅದು ಹೇಳಿ ಮಾತು ನಿಲ್ಲಿಸ್ಬಿಡ್ತೀನಿ. ಏನ್ ಹೇಳಿದ್ರಂತವ್ರು? ಒಳಗೊಳಗೆ ಬೇರು ಕೊಯ್ದು, ಲೋಕದೆದುರು ನೀರು ಹೊಯ್ದು, ನನ್ನನ್ನು ಸಲುಹುವ ನಿಮ್ಮ ಕಪಟ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ನಟಿಸಿ ಚಕಾರವೆತ್ತದೆ ನಿಮ್ಮೊಡನೆ ಕುಳಿತು ಪೇಪರ್ ಓದಿ ಕಾಫಿ ಹೀರಿ ಹರಟೆ ಹೊಡೆದು ಬಾಳು ತಳ್ಳುವುದಿದೆ ನೋಡಿ, ಇದು ಬಹಳ ಕಷ್ಟದ ಕೆಲಸ ಅಂತ ಹೇಳಿ. ನಿಮ್ಮಲ್ಲಿಗಿದ್ದು ನಿಮ್ಮಂತಾಗದೆ ಹೋದೆ ಅನ್ನುವಂಥ ಮಾತಿನಲ್ಲಿ ಬರ್ತದೆ. ಆದರೂ ಸಹ ಇವೆಲ್ಲವನ್ನು ಮೀರಿ ಭಗವಂತ ಅವರನ್ನು, ಹೊಗಳುವವರನ್ನು, ತೆಗಳುವವರನ್ನು ಎಲ್ಲರನ್ನೂ ತಮ್ಮೊಂದಿಗೆ ಕರೆದುಕೊಂಡು ಅವರು ಬಹಳಷ್ಟು ಅದ್ಭುತವಾದಂಥ ನಿಷ್ಠೆಯ ಪ್ರಾಮಾಣಿಕತೆಯ ಸೇವೆ ಸಲ್ಲಿಸಿದ್ದಾರೆ. ಅವರ ಪ್ರಾಮಾಣಿಕತೆಯ ಸೇವೆಗೆ ಭಗವಂತ ಅವರಿಗೆ ಇನ್ನಷ್ಟು ಆಯುರಾರೋಗ್ಯ, ಶಾಂತಿ, ನೆಮ್ಮದಿ ಕೊಡಲಿ ಎಂದು ಹಾರೈಸಿ ನನ್ನನ್ನು ಇನ್ನಲ್ಲಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂಥ ಸಂಘಟಕರಿಗೆ ಧನ್ಯವಾದಗಳನ್ನು ಹೇಳಿ ಎರಡು ಮಾತುಗಳನ್ನು.
ಬದುಕಿನಲ್ಲಿ ಹೆಜ್ಜೆ ಗುರುತನ್ನು ಉಳಿಸಿ ಹೋಗುವುದು ನಡಿಗೆಯಿಂದ ಅಲ್ಲ, ನಡತೆಯಿಂದ ಅಂತ ಹೇಳುತ್ತಾ, Retirement is a blank sheet of paper. It is a chance to redesign your life into something new and different. May God bless you to have all those things in your life in the days to come, sir. ಈಗ ಮುಂದಿನ ಕಾರ್ಯಕ್ರಮ, ಆ, ಇನ್ನೊಬ್ಬರು ಅತಿಥಿಗಳು.
ಸರ್ ಇದೊಂದು ಸಹಿ ಮಾಡ್ರಿ ಅನ್ನ. ಏ ಅಲ್ಲೆಲ್ಲ ಹೋಗ್ತೀರಿ ಬಿಡ್ರಿ, ಸುಮ್ ಕೊಡ್ರಿ, ಇಲ್ಲೇ ಅನ್ನೋರು ಬ್ಯಾಡ್ರಿ ಅನ್ನೋರು. ಇಲ್ಲ ಚಲೋ ಐತಿ ಇಲ್ಲಿ. ಮತ್ತ್ ನಾನು ಎಲ್ಲೆಲ್ಲಿ ಪರೀಕ್ಷೆಗೆ ಹೋಗ್ತೇನಲ್ಲ, ಬಸವನ ಬಾಗೇವಾಡಿಗೆ ನಾನು ಪರೀಕ್ಷೆಗೆ ಹೋಗಿದ್ದೆ, ಅಲ್ಲಂತೂ ಆ ಮಿಲಿಟರಿ ಫೋರ್ಸ್ ತಗೊಂಡೇ ಪರೀಕ್ಷೆ ಮಾಡಿದೀವಿ. ನಮ್ಮ ಕೋಲೂರು ಸರ್ ಅಂತೂ ಆ ಎಲ್ಲಾ ತಮ್ಮ ಸಂಬಂಧಿಕರು ಹೇಳಿದ್ರು, ನಮ್ಮ ಭಾಗವಾನ್ ಸರ್ ಬಂದಾರಿ ಅಲ್ಲಿ, ಅವ್ರ ಪರೀಕ್ಷೆದಾಗ ಭಾಳ ಸ್ಟ್ರಿಕ್ಟ್ ಅದಾರ, ಯಾರ ಮುಲಾಜಿ ಕಾಯೋದಿಲ್ಲ, ಅದಕ್ಕೆ ಅವ್ರನ್ನ ಕಾಯಿರಿ ಅಂತ ತಿಳ್ಕೊಂಡು ತಮ್ಮ ಎಲ್ಲಾ ಸಂಬಂಧಿಕರು ಕಳಿಸಿದ್ರು. ಸೊ ಅಂತ ಒಬ್ಬ ವ್ಯಕ್ತಿ ಇವತ್ತೇನಪ್ಪಾ ಅಂದ್ರೆ ನಾ ಇರ್ಲಿಕ್ಕೆ ಕಾರಣ ಆ, ಏನಪ್ಪಾ ಅಂದ್ರೆ ಎಸ್ ಎಂ ಕೋಲೂರು ಸರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥವ್ರಿ ಶಶಿಧರ್ ಪೂಜಾರಿ ನನಗೆ ಭಾಳ ಸಮಾಧಾನ ಮಾಡೋರು ಅವ್ರು. ಸಮಾಧಾನ ಅಂತಂದ್ರೆ ಅವರೇದ ಕೆ ಮಾತು ಕೇಳೋ ನಾನು, ಅವ್ರು ಹೇಳಿದ್ರು ಅವ್ರು ಮತ್ತೆ ಯಾರ ಮಾತು ಕೇಳ್ತಿದ್ದಿಲ್ಲ, ಒಮ್ಮೆ ಸಿಟ್ಟು ಬಂತಪ್ಪ ಅಂತಂದ್ರೆ. ಸೊ ಅದನ್ನ ನಾನು ಸಮಾಧಾನ ಮಾಡ್ತಕ್ಕಂಥ ಒಂದು ಶಕ್ತಿ ಅದು ಕೇವಲ ಶಶಿಧರ್ ಪೂಜಾರಿ ಅವರಲ್ಲಿ ಇತ್ತು. ನಮಗೆ ಚಂಡಿಕೆಯವ್ರು ಭಾಳ ಹೇಳಿದ್ರು, ಲವ ಕುಶ ಅಂತಾನೆ ಕರಿತಿದ್ರು. ಇಬ್ರು ಕೂಡ ಬರೋರು ನಾವಿಲ್ಲಿ ಇಲ್ಲಿ ಬರ್ಬೇಕಾದ್ರೆ. ಸೊ ಇಲ್ಲಿ ಇಲ್ಲಿ ಗರ್ಲ್ಸ್ ಕಾಲೇಜಿಗೆ ಏನಾದ್ರೂ ಮಾಹಿತಿ ಗೀತೆ ಕೇಳ್ಬೇಕಾದ್ರೆ ಅವರಿಗೆ ಕೇಳೋರು ನಾವು. ಸೊ ಇಬ್ರು ಬರಪ್ಪ ಲವ ಕುಶ ಅನ್ನೋರು. ಸೊ ಆದ್ರೆ ಆ ಸಂದರ್ಭದಲ್ಲಿ ನನಗೆ ಬಹಳಷ್ಟು ಆ, ಸರ್ವಿಸ್ ಮಾಡ್ಲಿಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥವ್ರಿಗೆ ನಾನು ಈ ಸಂದರ್ಭ ನೆನೆಸ್ತಾ ಇದ್ದೇನೆ. ಆಮೇಲೆ ಈ ಸ ಈ ಕಾಲೇಜಿಗೆ ಏನಪ್ಪಾ ಅಂದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತಕ್ಕೆ ಬಂದೆ. ಇಪ್ಪತ್ತಕ್ಕೆ ಬಂದಾಗ ಸಿ ಬಿ ಸಿಯಲ್ಲಿ.